ಪಾರ್ಲಿಮೆಂಟ್ನ ಇತಿಹಾಸದ ಈ ಬಾರಿ 2024ರಲ್ಲಿ ಅತ್ಯಂತ ಅಧಿಕ ಮತಗಳನ್ನು ನಾವು ತಗೊಂಡಿದ್ದೀವಿ. ಸುಮಾರು 5,85,000 ಮತಗಳು. ಸೋಲಾಗಿರ್ಬೋದು, ಆ ಸೋಲನ್ನು ಕೂಡ ನಾವು ಬಹಳಷ್ಟು ವಿನಯಪೂರ್ವಕವಾಗಿ ಒಪ್ಕೊಂಡಿದ್ದೀವಿ. ಆದ್ರೆ ಬೆಳಗಾವಿ ಜಿಲ್ಲಾ, ಬೆಳಗಾವಿ ಪಾರ್ಲಿಮೆಂಟಿನ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಅತ್ಯಂತ ಅಧಿಕ ಮತಗಳನ್ನ ಈ ಬಾರಿ ಅಭ್ಯರ್ಥಿಗಳೇ ತಮ್ಮೆಲ್ಲರ ಶ್ರಮದ ಪರವಾಗಿ ಇವತ್ತು ಗೆದ್ದಿದ್ದಾರೆ. ಆದ್ರೆ ದುರ್ದೈವ, ನಾವು ಎಲ್ಲ ಕಡೆ ಹೋದಲ್ಲಿ ಇಡೀ ಬೆಳಗಾವಿ ಪಾರ್ಲಿಮೆಂಟ್ ಅನ್ನ ಪ್ರಚಾರದ ಸಂದರ್ಭದಲ್ಲಿ ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಒಂದು ಅಭೂತಪೂರ್ಣವಾದಂತಹ ಒಂದು ಸಪೋರ್ಟ್ ಮತ್ತು ಸಹಕಾರ ನಮಗೆ ಸಿಗ್ತಾ ಇದೆ. ಜನನೇ ಮಾತಾಡ್ತಾ ಇದೆ. ನಾವು ಮಾತಾಡೋಕ್ಕಿಂತ ಮೊದಲು ಗೋಕಾಕ ಜನ, ಅರವತ್ತು ಕ್ಷೇತ್ರದ ಜನ ತಾವೇ ಮಾತಾಡ್ತಾ ಇದ್ದಾರೆ. ನಮಗೆ ಆ ಅಭ್ಯರ್ಥಿ ಏನ್ ಸಂಬಂಧ, ಅವರು ಹೊರಗಡೆಯಿಂದ ಬಂದಂತವ್ರು, ನಮಗಿನ ಮುಂಚೆ ಅವರ ಪಕ್ಷದವರೇ ಮಾತಾಡ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಗೆ ಪದೇ ಪದೇ ಅನ್ಯಾಯ ಮಾಡಿದಂತವ್ರು ಅವ್ರು ಹೊರಗಡೆಯಿಂದ ಬಂದಿದ್ದಾರೆ, ಅವ್ರಿಗೆ ನಾವು ಇದನ್ನ ಮಾಡೋದಿಲ್ಲ, ಈ ಬಾರಿ ಕಾಂಗ್ರೆಸ್ಗೆ ನಾವು ಮತ ಕೊಡ್ತೀವಿ, ಮನೆ ಮಗನ್ನ ಗೆಲ್ಲಿಸ್ತೀವಿ ಅಂತ ಎಲ್ಲ ಕಡೆ ಒಂದು ವಾತಾವರಣ ಸೃಷ್ಟಿಯಾಯಿತು. ಆದ್ರೆ ಕಾರಣಾಂತರದಿಂದ ಅವು ಯಾವ ಕಾರಣ ಅಂತ ನಾವು ಹುಡುಕ್ತಾ ಇದ್ವಿ, ಯಾಕಂತಂದ್ರೆ ಬಹಳ ಸೂಕ್ಷ್ಮ ವಿಚಾರಗಳು, ಕಾರಣಾಂತರದಿಂದ ಅನೇಕ ಕಾರಣಗಳಿರಬಹುದು. ಇವತ್ತು ಏನು ನೇಹಾ ಹಿರೇಮಠ ಅನ್ನುವಂತ ನಮ್ಮ ಸಹೋದರಿ ಅವಳ ಒಂದು ಹತ್ಯೆ ಕಾರಣ ಆಗಿರಬಹುದು, ಮೋದಿ ವೇವ್ ಕಾರಣ ಆಗಿರಬಹುದು, ಅಥವಾ ಇನ್ನೂ ಏನೇನೋ ಅನೇಕ ಕಾರಣಗಳಿರ್ತಾವೆ. ಪ್ರಕ್ರಿಯೆ ಪ್ರಜಾಪ್ರಭುತ್ವದಲ್ಲಿ ಹೇಗೆ ನಮ್ಮ ಊರಲ್ಲಿ ದ್ಯಾಮವ್ವನ ಜಾತ್ರೆ 5 ವರ್ಷಕ್ಕೊಮ್ಮೆ 10 ವರ್ಷಕ್ಕೊಮ್ಮೆ ಆಗುತ್ತೆ, ಹಾಗೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿ 5 ವರ್ಷಕ್ಕೊಮ್ಮೆ ಪ್ರಜೆಗಳ ಜಾತ್ರೆ ಆಗುತ್ತೆ. ಅದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಆಯ್ತು, ಬಹಳಷ್ಟು ದಿನದಿಂದ ನಾವು ಪಾರ್ಲಿಮೆಂಟ್ ಸೀಟನ್ನ ಗೆಲ್ಲಲಿಲ್ಲ. ಆದ್ರೆ ಇನ್ಮೇಲೆ ತಾವು, ಯಾಕಂತಂದ್ರೆ ನಾನು ಒಬ್ಬಳೇ ನಿಂತ್ರೆ ಸಾಲೋದಿಲ್ಲ ಬಂದು, ತಾವು ಬಹಳಷ್ಟು ಜನ ಕೆಲಸ ಮಾಡಿ. ಬಿಜೆಪಿ ಅವರನ್ನೇ ಹೇಳ್ತಾ ಇದ್ರು, ಅಕ್ಕ ನಮ್ ಕೆಲಸ ಆಗೋದಿಲ್ಲ ಅಂತ ಹೇಳಿ. ಯಾರು ಒಬ್ಬರು ಬಾಯಲ್ಲೂ ಕೂಡ ಇರ್ಲಿಲ್ಲ, ಅವ್ರಿಗೆ ವಿಶ್ವಾಸ ಇರ್ಲಿಲ್ಲ ನಾವು ಗೆಲ್ತೀವಿ ಅಂತ ಹೇಳಿ. ಆದ್ರೆ ಜನ ಇವತ್ತು ನಮ್ಮನ್ನು ಸೋಲಿಸಿದ್ದಾರೆ, ಅದನ್ನು ಒಪ್ಕೊಳ್ಳಲ್ಲ. ಆದ್ರೆ ಎಲ್ಲಿ ತಪ್ಪಾಗಿದೆ ಅದನ್ನು ಸುಧಾರಿಸಿಕೊಂಡು ಮುಂಬರುವಂತ ದಿನದಲ್ಲಿ ಈ ಎರಡೂ ಕ್ಷೇತ್ರದ ಏನು ಡಿಪ್ಯೂಟೆಡ್ ಕ್ಯಾಂಡಿಡೇಟ್ಗಳಿದ್ದಾರೆ ಅಥವಾ ಸ್ಥಳೀಯ ನಾಯಕತ್ವ ಇದೆ, ಅವರಿಗೆ ನಾನು ಬೆನ್ನೆಲುಬಾಗಿ ನಿಲ್ತೀನಿ, ನಾನು ಮಾರ್ಗದರ್ಶನ ಮಾಡ್ತೀನಿ. ಇವತ್ತು ಸತೀಶ್ ಜಾರಕಿಹೊಳಿ ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಮ್ಮ ಪಕ್ಷದ ನಾಯಕರು, ಅವರು ಕೂಡ ನಮ್ಮ ಚುನಾವಣೆಯಲ್ಲಿ ಕೆಲಸ ಮಾಡಿದ್ರು. ನಾವೆಲ್ಲೆಲ್ಲಿ ಕರೆದು ಅಲ್ಲೆಲ್ಲ ಬಂದು ಪ್ರಚಾರ ಮಾಡಿದ್ವಿ. ಆದ್ರೆ ಈ ಬಾರಿ ಕಳೆದ ಇನ್ನು ಸತೀಶ್ ಜಾರಕಿಹೊಳಿ ಅವರು ನಿಂತಂತ ಚುನಾವಣೆಯಲ್ಲಿ ಅವರಿಗೆ ಕ್ಷೇತ್ರದಲ್ಲಿ 71,700 ಮತ ಬೈ ಎಲೆಕ್ಷನ್. ಆದ್ರೆ ಮೃಣಾಲ್ ಹೆಬ್ಬಾಳ್ಕರ್ಗೆ 79,630 ಓಟು. ಸವದತ್ತಿ ಕ್ಷೇತ್ರದಲ್ಲಿ ಸತೀಶಣ್ಣ ಜಾರಕಿಹೊಳಿ ಅವರಿಗೆ 64,000 ಬಿದ್ದರೆ ಮೃಣಾಲ್ ಹೆಬ್ಬಾಳ್ಕರ್ಗೆ 84,000 ಓಟು. ಗೋಕಾಕ್ ಕ್ಷೇತ್ರದಲ್ಲಿ ಅಣ್ಣರಿಗೆ 59,000 ಓಟು ಬಿದ್ದರೆ ಮೃಣಾಲ್ ಹೆಬ್ಬಾಳ್ಕರ್ಗೆ 83,000 ಓಟು. ಇನ್ನು ಇದೇ ರೀತಿ ಐದು ಏನಾಯಿತು, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವಾಗ MES 1,25,000 vote. ಈ ಬಾರಿ MES 7,000 vote, ಬರೀ 7,000 ಓಟು. ನನ್ನ ಕ್ಷೇತ್ರದಲ್ಲಿ ಅವಾಗ ಅಣ್ಣರಿಗೆ 47,000 ಓಟ್ ಬಿತ್ತು, ಈಗ ಮೃಣಾಲಿಗೆ 79,000 ಓಟು. ಆದ್ರೂ ಕೂಡ ನಾವು ಸೋತ್ವಿ. ಯಾಕಂತಂದ್ರೆ ಎನ್ ಬ್ಲಾಕ್ ಒಂದು ಸೆಕ್ಷನ್ ನಮ್ಮ ಕೈಯನ್ನು ಹಿಡಿಬೇಕು.